ವೀಕ್ಷಕರೇ ನಮಸ್ಕಾರ. ಈ ದಿನ ನಾವು ಭಸ್ಮವನ್ನು ಎಲ್ಲೆಲ್ಲಿ ಧರಿಸಬೇಕು, ಅವುಗಳ ದೇವತೆಗಳು ಯಾರು ಯಾರು ಮತ್ತು ಭಸ್ಮವನ್ನು ಹೇಗೆ ತಯಾರು ಮಾಡುತ್ತಾರೆ ಅನ್ನುವುದನ್ನು ತಿಳಿದುಕೊಳ್ಳೋಣ. ಎಲ್ಲರೂ ಈ ವಿಷಯಗಳನ್ನು ತಿಳಿದುಕೊಳ್ಳುವುದಕ್ಕಾಗಿ ನಮ್ಮ ಚಾನಲನ್ನು Subscribe ಮಾಡಿಕೊಳ್ಳಿ. ಭಸ್ಮವನ್ನು 32, 16, 8 ಅಥವಾ 5 ಸ್ಥಾನಗಳಲ್ಲಿ ತ್ರಿಪುಂಡ್ರವನ್ನು ಹಚ್ಚಬೇಕು. ಮಸ್ತಕ, ಲಲಾಟ, ಎರಡೂ ಕಿವಿಗಳು, ಎರಡೂ ಕಣ್ಣುಗಳು, ಎರಡೂ ಮೂಗು, ಮುಖ, ಕಂಠ, ಎರಡೂ ಭುಜಗಳು, ಎರಡೂ ಮೊಣಕೈಗಳು, ಎರಡೂ ಮಣಿಗಂಟುಗಳು, ಹೃದಯ ಹಾಗೂ ಪಕ್ಕೆಗಳು, ನಾಭಿ, ಎರಡೂ ಅಂಡಕೋಶಗಳು, ಎರಡೂ ತೊಡೆ, ಎರಡೂ ಮೊಣಕಾಲು, ಎರಡೂ ಕಣಕಾಲು, ಎರಡೂ ಮೀನಖಂಡ, ಎರಡೂ ಕಾಲುಗಳು. ಇವು 32 ಉತ್ತಮ ಸ್ಥಾನಗಳಾಗಿವೆ. ಇವುಗಳಲ್ಲಿ ಕ್ರಮವಾಗಿ ಅಗ್ನಿ, ಜಲ, ಪೃಥ್ವಿ, ವಾಯು, 10 ದಿಕ್ಕುಗಳು, 10 ದಿಕ್ಪಾಲಕರು, 8 ವಸುಗಳು ಇವರುಗಳು ವಾಸಿಸುತ್ತಿರುತ್ತಾರೆ. ಧರ, ಧ್ರುವ, ಸೋಮ, ಆಪ, ಅನಿಲ, ಆನಲ, ಪ್ರತ್ಯೂಷ ಮತ್ತು ಪ್ರಭಾಸ ಇವು ಅಷ್ಟ ವಸುಗಳು ಎಂದು ಹೇಳಲಾಗಿದೆ. ಇವೆಲ್ಲರ ನಾಮಗಳನ್ನು ಉಚ್ಚರಿಸಿ ಇವುಗಳ ಸ್ಥಾನಗಳಲ್ಲಿ ವಿದ್ವಾಂಸರು ತ್ರಿಪುಂಡ್ರವನ್ನು ಧರಿಸಬೇಕು. ಮತ್ತು ತ್ರಿಪುಂಡ್ರವನ್ನು ಹಚ್ಚಿಕೊಳ್ಳಬೇಕಾದರೆ ಅದರಲ್ಲಿ ಇರುವಂತಹ ದೇವತೆಗಳು ಯಾರು ಯಾರು, ಯಾವ ಯಾವ ಭಾಗದಲ್ಲಿ ದೇವತೆಗಳಿರುತ್ತಾರೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಮಸ್ತಕದಲ್ಲಿ ಶಿವ, ಕೇಶಗಳಲ್ಲಿ ಚಂದ್ರ, ಎರಡೂ ಕಿವಿಗಳಲ್ಲಿ ರುದ್ರ ಮತ್ತು ಬ್ರಹ್ಮ, ಮುಖದಲ್ಲಿ ವಿಘ್ನರಾಜ ಗಣಪತಿ, ಎರಡೂ ಭುಜಗಳಲ್ಲಿ ವಿಷ್ಣು ಮತ್ತು ಲಕ್ಷ್ಮಿ, ಹೃದಯದಲ್ಲಿ ಶಂಭು, ನಾಭಿಯಲ್ಲಿ ಪ್ರಜಾಪತಿ, ಎರಡೂ ತೊಡೆಗಳಲ್ಲಿ ನಾಗ ಮತ್ತು ನಾಗಕನ್ನಿಕೆಯರು, ಎರಡೂ ಕಣಕಾಲುಗಳಲ್ಲಿ ಋಷಿ ಪತ್ನಿಯರು, ಎರಡೂ ಕಾಲುಗಳಲ್ಲಿ ಸಮುದ್ರ ಹಾಗೂ ವಿಶಾಲ ಪೃಷ್ಠಭಾಗದಲ್ಲಿ ಸಮಸ್ತ ತೀರ್ಥಗಳ ದೇವತೆಗಳು ವಿರಾಜಮಾನರಾಗಿರುತ್ತಾರೆ ಎಂದು ತಿಳಿಸಿದ್ದಾರೆ. ಭಸ್ಮವನ್ನು ತಯಾರಿಸಲು ಹಸುವಿನ ಸಗಣಿ ಬೇಕಾಗುತ್ತದೆ. ಮಣ್ಣು ಹಾಗೂ ಕಸವಿಲ್ಲದ ಹಸುವಿನ ಸಗಣಿಯ ಸಹಾಯದಿಂದ ಬೆರಣಿ ತಟ್ಟಿ ಅದು ಸಂಪೂರ್ಣ ಚೆನ್ನಾಗಿ ಒಣಗುವವರೆಗೂ ಬಿಸಿಲಿಗೆ ಇಡೀ ಒಣಗಿದ ಬೆರಣಿಯನ್ನು ಶಿವರಾತ್ರಿ ದಿನದಂದು ಹೊತ್ತಿಸಿ ಬೂದಿ ಮಾಡಿಕೊಳ್ಳಿ. ಆ ಬೂದಿ ಆರಿಸಿ ನಂತರ ಅದನ್ನು ನೀರಿನಲ್ಲಿ ಕಲಸಿ ಹತ್ತಿ ನೂಲಿನ ಬಟ್ಟೆಯಿಂದ ಸೋಸಿಕೊಳ್ಳಿ. ಈಗ ಬೂದಿ ತಳದಲ್ಲಿ ನಿಂತ ಮೇಲೆ ಮತ್ತೆ ಬೇರೆ ನೀರನ್ನು ಹಾಕಿ ಕಲಸಿ ಬಟ್ಟೆಯಿಂದ ಸೋಸುವುದು. ಹೀಗೆ ನೀರು ಬದಲಿಸಿ ಬದಲಿಸಿ ಸ್ವಚ್ಛವಾದ ಜಾಗದಲ್ಲಿ ಒಣಗಿಸಿ ಇಡಬೇಕು. ಇನ್ನು ಗೋವಿನ ಮೂತ್ರವನ್ನು 7 ಬಾರಿ ಸೋಸಿಕೊಳ್ಳಬೇಕು. ಆ ಸೋಸಿದ ಗೋಮೂತ್ರದಲ್ಲಿ ಗೋಮಯದ ಬೂದಿಯನ್ನು ಗಟ್ಟಿಯಾಗಿ ಕಲಸಿ ಸಾಮಾನ್ಯವಾಗಿ ಚಿಕ್ಕ ಗಾತ್ರದ ಉಂಡೆಗಳನ್ನು ಮಾಡಿಕೊಳ್ಳುವುದು. ಈ ಉಂಡೆಗಳನ್ನು ಶುಭ್ರವಾದ ಜಾಗದಲ್ಲಿ ಒಣಗಿಸುವುದು. ನಂತರ ಆ ಉಂಡೆಗಳನ್ನು ಉಡಿ ಮಾಡಿ ಗೋವಿನ ಬೆರಣಿಯ ಬೆಂಕಿಯಲ್ಲಿ ಕಾಯಿಸುವುದು. ಹೀಗೆ ಭಸ್ಮವನ್ನು ತಯಾರು ಮಾಡಲಾಗುತ್ತದೆ.